Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಕಲಿಯುಗದ ವೈಕುಂಠ ಆ ತಿಮ್ಮಪ್ಪ. ಆ ತಿಮ್ಮಪ್ಪನನ್ನು ಒಂದ್ಸಲ ದರ್ಶನ ಮಾಡಿದ್ರೆ ಸಾಕು, ಜನ್ಮ ಧನ್ಯ ಆಗತ್ತೆ, ನಮ್ಮೆಲ್ಲರ ಕಷ್ಟಗಳು ಕರ್ಗೋಗುತ್ತೆ ಅನ್ನೋದು ನಮ್ಮೆಲ್ಲರ ಅಚಲವಾದ ನಂಬಿಕೆ. ಆದರೆ ಇತ್ತೀಚೆಗೆ ತುಂಬ ಭಕ್ತರು ಒಂದು ಮಾತು ಹೇಳೋದನ್ನು ನಾನು ಕೇಳಿದ್ದೀನಿ. ನಾವು ತುಂಬ ಸಲ ತಿರುಪತಿಗೆ ಹೋದರೂ ಸಹ ನಮ್ಮ ಸಮಸ್ಯೆಗಳು ಮಾತ್ರ ಹಾಗೇ ಇದೆ, ಆ ಸ್ವಾಮಿ ಮಾತ್ರ ನಮ್ಮನ್ನು ಕರುಣಿಸ್ತಾ ಇಲ್ಲ ಅಂತ. ನಾವು ಮೆಟ್ಲತ್ತಿ ಹೋಗಿರ್ಬೋದು, ಅಲ್ಲಿ ಹೋಗಿ ಮುಡಿ ಕೊಟ್ಟಿರ್ಬೋದು, ಗಂಟೆಗಟ್ಟಲೆ ಕ್ಯೂ ಅಲ್ಲಿ ನಿಂತು ಕಷ್ಟಪಟ್ಟಿರ್ಬೋದು. ಆದರೂ ಯಾಕೆ ನಮ್ಮ ಮನಸ್ಸಿನ ಇಚ್ಛೆ ಮಾತ್ರ ಈಡೇರ್ತಾ ಇಲ್ಲ? ಅಸಲಿಗೆ ಆ ತಿಮ್ಮಪ್ಪ ನಮ್ಮನ್ನು ಕೈ ಬಿಟ್ಬಿಟ್ಟಿದ್ದಾನಾ? ಅಥವಾ ನಾವು ಮಾಡ್ತಾ ಇರೋ ಆ ಒಂದು ಸಣ್ಣ ತಪ್ಪು ನಮ್ಮ ಪುಣ್ಯಫಲಕ್ಕೆ ಏನಾದರೂ ಅಡ್ಡಿ ಆಗ್ತಾ ಇದೆಯಾ? ಕೆಲವ್ರಿಗೆ ತಿರುಮಲಕ್ಕೆ ಹೋದ ತಕ್ಷಣ ಅವ್ರು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಮುಗ್ದೋಗುತ್ತೆ, ಇನ್ನು ಕೆಲವ್ರಿಗೆ ಯಾಕೆ ತಡ ಆಗುತ್ತೆ? ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಆ ರಹಸ್ಯ ಏನಂತ ನೀವು ತಿಳ್ಕೊಂಡು ನಿಮ್ಮ ಬದುಕಿನ ಬದಲಾವಣೆಗೆ ದಾರಿಯಾಗ್ಬೋದು. ತುಂಬ ಜನ ತಿರುಮಲಕ್ಕೆ ಹೋಗೋದನ್ನ ಒಂದು ಟ್ರಿಪ್ ಅಂತ ಭಾವಿಸ್ತಾರೆ. ಆದರೆ ನೆನ್ಪಿಡಿ, ಅದು ಟ್ರಿಪ್ ಅಲ್ಲ, ಅದೊಂದು ತೀರ್ಥಯಾತ್ರೆ. ಈ ಸಣ್ಣ ಬದಲಾವಣೆಯೇ ನಿಮ್ಮ ಫಲಿತಾಂಶದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತೆ. ನಾವೆಲ್ಲರೂ ಕಷ್ಟ ಬಂದಾಗ ಮಾತ್ರ ದೇವ್ರನ್ನ ನೆನಿತೀವಿ. ಆದರೆ ದರ್ಶನದ ಸಮಯದಲ್ಲಿ ನನ್ನ ಕಷ್ಟ ತೀರಿಸು ಸ್ವಾಮಿ ಅಂತ ನಾವು ಅಳುತ್ತಾ ಬೇಡ್ಕೊತಾ ಇರ್ತೀವಿ. ಆದರೆ ಅಲ್ಲಿ ನಾವು ಮಾಡಬೇಕಾಗಿರೋದು ಒಂದೇ, ಶರಣಾಗತಿ. ಸ್ವಾಮಿಗೆ ನಮ್ಮ ಕಷ್ಟಗಳು ಗೊತ್ತಿಲ್ವೇ? ಖಂಡಿತ ಗೊತ್ತಿದೆ. ನೀವು ಅಳುತ್ತಾ ಕೇಳೋದಕ್ಕಿಂತ ಎಲ್ಲ ನಿನ್ನ ಇಚ್ಛೆ ತಂದೆ, ನೀನು ಕೊಟ್ಟಿದ್ದನ್ನು ಅನುಭವಿಸೋ ಶಕ್ತಿ ನನಗೆ ಕೊಡು ಅಂತ ನೀವು ನಂಬಿ ನೋಡಿ. ಅಲ್ಲಿಂದಲೇ ನಿಮ್ಮ ಬದಲಾವಣೆ ಶುರು ಆಗುತ್ತೆ. ಗಂಟೆಗಟ್ಟಲೆ ಕಾಯೋ ನಮಗೆ ಗರ್ಭಗುಡಿಯಲ್ಲಿ ಆ ಸ್ವಾಮಿಯ ಮುಂದೆ ಸಿಗೋದು ಕೇವಲ 5ರಿಂದ 10 ಸೆಕೆಂಡ್ಗಳು ಮಾತ್ರ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ? ಹುಂಡಿಯಲ್ಲಿ ದುಡ್ಡು ಹಾಕೋ ಯೋಚನೆ ಮಾಡ್ತಾ ಇರ್ತೀವಿ, ಅಥವಾ ಕಣ್ಣು ಮುಚ್ಕೊಂಡು ನಮ್ಮ ಕಷ್ಟಗಳ ಲಿಸ್ಟ್ ಓದ್ತಾ ಇರ್ತೀವಿ. ಇದೇ ದೊಡ್ಡ ತಪ್ಪು. ಆ 5 ಸೆಕೆಂಡ್ ಕಣ್ಬಿಟ್ಟು ಆ ದಿವ್ಯಮಂಗಳ ರೂಪವನ್ನು ನಾವು ಮನ್ಸಾರೆ ಕಣ್ತುಂಬ ತುಂಬ್ಕೊಬೇಕು. ಆ ವಿಗ್ರಹದಿಂದ ಬರೋ ಶಕ್ತಿಯನ್ನು ಆತ್ಮದೊಳಗೆ ತುಂಬಿಸ್ಕೊಬೇಕು. ಆ ಕ್ಷಣದಲ್ಲಿ ನಿಮ್ಮ ಮತ್ತು ದೇವರ ನಡುವೆ ಬೇರೆ ಯಾವ ಆಲೋಚನೆಯೂ ಇರಬಾರ್ದು. ನಾವು ಟಿಕೆಟ್ ತಗೊಂಡಿದ್ದೀವಿ ಅಂದ ತಕ್ಷಣ ಸ್ವಾಮಿ ನಮಗೆ ದರ್ಶನ ಕೊಡಲೇಬೇಕು ಅನ್ನೋದು ಹಕ್ಕಲ್ಲ, ಅದು ಆತ ನಮಗೆ ನೀಡ್ತಾ ಇರೋ ಭಿಕ್ಷೆ. ಕ್ಯೂ ಲೈನಲ್ಲಿ ನಮ್ಮ ಹಾಗೆ ಬಂದಿರೋ ಭಕ್ತರನ್ನ ನಾವು ತಳ್ಳೋದು, ಬೈಯೋದು ಅಥವಾ ಅಲ್ಲಿರುವಂತಹ ಸಿಬ್ಬಂದಿಗಳ ಮೇಲೆ ನಾವು ಕೋಪ ಮಾಡ್ಕೊಳ್ಳೋದ್ರಿಂದ ನಾವು ಸಂಪಾದಿಸಿದ ಪುಣ್ಯವೆಲ್ಲ ಅಲ್ಲೇ ಖಾಲಿ ಆಗತ್ತೆ. ನೆನಪಿನಲ್ಲಿಡಿ, ಆತನ ಮುಂದೆ ಎಲ್ಲರೂ ಸಮಾನರೇ. ಹಾಗಾದರೆ ನಮ್ಮ ಸಮಸ್ಯೆಗಳು ತೀರ್ಬೇಕಂದ್ರೆ ನಾವೇನು ಮಾಡಬೇಕು? ನಮ್ಮ ಪುರಾಣಗಳು ಹೇಳುವಂತೆ ತಿರುಮಲ ದರ್ಶನದ ನಂತರ ನಾವು ಮಾಡಬೇಕಾದ ಅತೀ ಮುಖ್ಯವಾದ ಕೆಲಸ ಏನಂದರೆ ತಾಳ್ಮೆ. ದೇವರು ನಮಗೆ ಬೇಕಾದುದನ್ನು ನೀಡೋ ATM machine ಅಲ್ಲ. ಆತ ನಮ್ಮ ಕರ್ಮವನ್ನು ಕಳೆದು ನಮ್ಮನ್ನು ಕಾಪಾಡೋ ಮಹಾಶಕ್ತಿ. ನಮ್ಮ ಕೋರಿಕೆ ಈಡೇರ್ತಾ ಇಲ್ಲ ಅಂದರೆ ಆತ ನಮಗಾಗಿ ಇದಕ್ಕಿಂತ ದೊಡ್ಡದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಅಂತ ಅರ್ಥ.
ನೀವು ಮುಂದಿನ ಸಲ ತಿರುಮಲಗೆ ಹೋದಾಗ ಇವುಗಳನ್ನ ತಪ್ಪದೇ ಪಾಲಿಸಿ. ಅದೇನೆಂದರೆ, ನೀವು ಕ್ಯೂ ಲೈನಲ್ಲಿ ಹರಟೆ ಹೊಡೆಯೋ ಬದಲು ಓಂ ನಮೋ ವೆಂಕಟೇಶಾಯ ಅಂತ ಜಪಿಸಿ ಅಥವಾ ಗೋವಿಂದ ಅಂತ ಹೇಳಿ. ದರ್ಶನದ ನಂತರ ಆಲಯದ ಆವರಣದಲ್ಲಿ 10 ನಿಮಿಷ ಪ್ರಶಾಂತವಾಗಿ ಕುಳಿತುಕೊಳ್ಳಿ. ಆ ಪವಿತ್ರ ವೈಬ್ರೇಷನ್ ಅನುಭವಿಸಿ. ತಿರುಮಲದಲ್ಲಿ ಕನಿಷ್ಠ ಒಬ್ರಿಗಾದರೂ ಹಸಿವು ನೀಗಿಸಿ ಅಥವಾ ಸಹಾಯ ಮಾಡಿ. ಆ ಸೇವೆ ನೇರವಾಗಿ ಸ್ವಾಮಿಗೆ ತಲುಪುತ್ತೆ. ನಿಜವಾದ ಭಕ್ತಿಯಿಂದ ಬೇಡಿದರೆ ಆ ತಿಮ್ಮಪ್ಪ ಬೆಟ್ಟದಷ್ಟು ಬೆಂಬಲವಾಗಿ ನಿಲ್ತಾನೆ. ಆತನ ದರ್ಬಾರಿನಲ್ಲಿ ತಡವಾಗಬಹುದೇ ಹೊರತು ಅನ್ಯಾಯ ಆಗಲ್ಲ. ನಿಮ್ಮ ನಂಬಿಕೆಯೇ ನಿಮ್ಮ ಬಲ. ನೀವು ಕೂಡ ತಿರುಮಲಕ್ಕೆ ಹೋದಾಗ ಇಂತಹ ಅನುಭವಗಳನ್ನ ಪಡೆದಿದ್ದೀರಾ? ಕಮೆಂಟಲ್ಲಿ ನನ್ನೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಮತ್ತು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರೋರೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗಲೇ ಕಮೆಂಟ್ ಬಾಕ್ಸಲ್ಲಿ ಗೋವಿಂದ ಅಂತ ಬರೆದು ನಿಮ್ಮ ಭಕ್ತಿಯನ್ನು ಸಮರ್ಪಿಸಿ. ಆ ವೆಂಕಟೇಶ್ವರನ ಆಶೀರ್ವಾದ ನಿಮಗೆ ಸಿಗಲಿ. ನಮಸ್ಕಾರ. ಓಂ ನಮೋ ವೆಂಕಟೇಶಾಯ.